ಭಗವತ್ ಶ್ರೀಕೃಷ್ಣ ಪರಮಾತ್ಮ ಧರ್ಮೋ ರಕ್ಷತಿ ರಕ್ಷಿತಃ ಧರ್ಮೇ ಅಂತ ಅಂತಾರಹ ಅಂತಕ್ಕಂಥ ಒಂದು ಪರಮ ಪವಿತ್ರ ನುಡಿಯನ್ನ ಅರ್ಜುನನನ್ನ ಉಪಾಧಿಯನ್ನಾಗಿ ಮಾಡಿಕೊಂಡು ಇಡೀ ವಿಶ್ವಕ್ಕೆ ಬೋಧ ಮಾಡ್ಯಾರ. ಅದರ ತಾತ್ಪರ್ಯ, ಯಾರು ತಾನು ಪಾಲಿಸಬೇಕಾದಂತ ಧರ್ಮವನ್ನ ಪಾಲಿಸುವನೋ ಅಂಥಾತನನ್ನ ಅವನು ಪಾಲಿಸಿದ ಧರ್ಮವೇ ಹಿಂತಿರುಗಿ ಸಂಕಷ್ಟ ಕಾಲದಲ್ಲಿ ಕಾಪಾಡುವುದು. ಯಾರು ತಾನು ಪಾಲಿಸಬೇಕಾದಂತ ಧರ್ಮವನ್ನ ಹತ ಮಾಡುವನೋ, ನಾಶ ಮಾಡುವನೋ ಅಂತವನನ್ನ ಅವನ ಅಧರ್ಮವೇ ನಾಶ ಮಾಡುವುದು ಅಂತ ಹೇಳ್ಯಾರೆ. ಅದಕ್ಕೆ ನಾವು ನಮ್ಮ ಧರ್ಮವನ್ನ ಅತ್ಯಂತ ಭಕ್ತಿ, ಶ್ರದ್ಧೆ, ನಂಬಿಕೆ, ನಿಷ್ಠೆಯಿಂದ ಪಾಲನೆ ಮಾಡತಕ್ಕಂಥ ಸಂಕಲ್ಪವನ್ನ ಈ ಸುದಿನ ತೊಡೋಣ. ಹಾಗೆ ಸ್ವಾಮಿ ವಿವೇಕಾನಂದರನ್ನ ಈ ವೇದಿಕೆಯಲ್ಲಿ ವಿಶೇಷವಾಗಿ ಸ್ಮರಣೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಇದು ಭಾರತ ಭಾವನೆಗಳ ನಾಡು, ಪವಿತ್ರವಾದ ಗಂಗಾ ನದಿಯ ಆದಿಯಾಗಿ ವಿಶೇಷವಾದ ರಸ ಋಷಿ ಮುನಿ ಮಹಾತ್ಮರ ಸಂತರ ಬೀಡು. ಈ ಮಣ್ಣಿನಲ್ಲಿ ಅಪಾರವಾದ ಶಕ್ತಿ ಅಡಗಿದೆ. ಅದಕ್ಕೆ ಕೇವಲ ಶಾಂತಿಯನ್ನ ಬಯಸಿ ವಿಶ್ವದ ಬೇರೆ ಅನ್ಯ ರಾಷ್ಟ್ರಗಳಿಂದ ಭಾರತಕ್ಕ ಶಾಂತಿಗಾಗಿ ಅನೇಕ ಅನೇಕ ಜನ ಆಗಮಿಸ್ತಾರೆ ಅಂದ್ರೆ ನಮ್ಮ ಭಾರತದ ಮಣ್ಣಿನ ಕಿಮ್ಮತ್ತು ನಮಗೆ ತಿಳಿಯಬೇಕಾಗಿದೆ. ಅದಕ್ಕೆ ಪುಣ್ಯಾತ್ಮರುಗಳಿರ, ಸಜ್ಜನರುಗಳಿರ, ಭಗವದ್ ಭಕ್ತರುಗಳಿರ, ಇದುವೇ ವಿಶೇಷವಾದಂತ ನೆಲ ಜಲವನ್ನ ಹೊಂದಿರತಕ್ಕಂಥ ನಮ್ಮ ನಾಡು, ಅದುವೇ ಭಾರತ. ಇಲ್ಲಿ ಜನಿಸಿರ್ತಕ್ಕಂಥವರೆಲ್ಲ ಭಾರತೀಯರು. ಅವ ಯಾವ ಧರ್ಮದವನಾಗಿರಲಿ ಅವನು ಭಾರತೀಯ ಅಂತೀನಿ ನಾವು. ನಮ್ಮ ಮಣ್ಣಿನಲ್ಲಿ ಜನಿಸ್ಯಾನೆ ಅಂದ್ರೆ ಅವನು ಭಾರತೀಯ. ಹಾಗೆ ನಮ್ಮ ಧರ್ಮವು ಆ ವಿಶಾಲವಾದ ಅರ್ಥವನ್ನ ಹೊಂದಿ ಎಲ್ಲರಿಗೂ ಆಶ್ರಯ, ಅನ್ನ, ರಾಷ್ಟ್ರ ಪ್ರೇಮವನ್ನ ಕರುಣಿಸಿರ್ತಕ್ಕಂಥದ್ದಿದೆ. ಅದಕ್ಕೆ ನಾವು ನಮ್ಮ ರಾಷ್ಟ್ರದ ಬಗ್ಗೆ ಅತ್ಯಂತ ಕಾಳಜಿ, ಭಕ್ತಿ, ಶ್ರದ್ಧೆ, ನಂಬಿಕೆ ಮತ್ತು ರಾಷ್ಟ್ರವನ್ನ ಸಂಕಷ್ಟ ಕಾಲದಲ್ಲಿ ಮುನ್ನಡೆಸ್ತಕ್ಕಂಥ ಸಂಕಲ್ಪವನ್ನ ತೊಡೋಣ. ಸಂಸ್ಕಾರವೇ ನಮ್ಮ ಸನಾತನ ಧರ್ಮದ ಪರಮ ಪವಿತ್ರವಾದ ಆಶಯ. ಸತ್ಯ, ತ್ಯಾಗ, ಶಾಂತಿ, ಸಹನೆ ಇವುಗಳೇ ನಮ್ಮ ಸನಾತನ ಧರ್ಮದ ಪವಿತ್ರವಾದ ಸಂಪತ್ತು. ಅಂತ ಸಂಪತ್ತಿನ ವಿಶೇಷವಾದ ಆಚರಣೆಯ ಭಾಗವಾಗಿರ್ತಕ್ಕಂಥ ನಾವುಗಳು ನಮ್ಮ ಭಾರತವನ್ನ ಗೌರವಿಸೋಣ, ಪ್ರೀತಿಸೋಣ, ಆರಾಧಿಸೋಣ.
ನಮ್ಮ ಭಾರತವನ್ನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಮುನ್ನಡೆಸಲಿಕ್ಕೆ ನಾವು ಪಣ ತೊಡೋಣ, ಕಂಕಣ ಬದ್ಧರಾಗೋಣ ಅಂತ ಹೇಳ್ತಾ ಒಂದು ಸೂಕ್ಷ್ಮ ವಿಚಾರವನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ರಾಮಾಯಣ ಮಹಾಭಾರತದಂತ ಮಹಾಕಾವ್ಯಗಳನ್ನ, ಭಗವದ್ಗೀತೆಯಂತ ಮಹಾಶಕ್ತಿಯನ್ನ ಹೊಂದಿರತಕ್ಕಂಥ ನಾಡು ನಮ್ಮದು. ಅದರಲ್ಲಿ ಒಂದು ಸೂಕ್ಷ್ಮ ವಿಚಾರ ಬಂದೈತು. 11 ಅಕ್ಷೋಹಿಣಿ ಸೈನ್ಯವನ್ನ ಹೊಂದಿದ್ದಂತ ಅಧರ್ಮಿಗಳಾಗಿದ್ದಂಥ ಕೌರವರು ಈ ನಾಡಿನಲ್ಲಿ ಉಳಿದರೆ ಇಲ್ಲ.